ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇಲ್ಲ. ಯಾರು ಪ್ರೇರೇಪಿತರಾಗಿ ಹೇಳ್ತಾ ಇದ್ದಾರೋ ಅವರ ಅಂತರಾತ್ಮಕ್ಕೆ ಅರ್ಥ ಆಗುತ್ತೆ. ರಾಜಕೀಯ ನಡೆ ಅನ್ನೋದು ನೋಡಿ ಪ್ರತಿಯೊಬ್ಬ ವ್ಯಕ್ತಿಗೂ ವೈಯಕ್ತಿಕವಾದದ್ದು. ಈಗ ನನ್ನದು ಫಸ್ಟ್ ಮೊದಲು ಸಮಾಜ ಸೇವೆ, ನಂತರ ರಾಜಕೀಯ. ನಾನೇ ಸ್ವಯಂ ಪ್ರೇರಿತರಾಗಿ ನಾನು ಎಲ್ಲೂ ಕೂಡ ಹೇಳಿಕೆಗಳು ನೀಡಿಲ್ಲ, ನೀಡೋದು ಇಲ್ಲ. ಯಾಕಂದರೆ ನಾವು ಅಂದ್ಕೊಂಡಿದ್ದ ಮಟ್ಟಕ್ಕೆ ಆಗೋಲ್ಲ ಸರ್. ಇವತ್ತು ಜನ ಭಾಳ ಬುದ್ಧಿವಂತರಿದ್ದಾರೆ. ಜೈ ಫೌಂಡೇಶನ್ ಎಲ್ಲರದು, ರಾಜಕೀಯ ವೈಯಕ್ತಿಕವಾದದ್ದು. ಸಮಾಜ ಸೇವೆನ ಮಾಡಿಕೊಂಡು ರಾಜಕೀಯ ಮಾಡೋ ಅವಶ್ಯಕತೆ ನನಗಿಲ್ಲ. ಮೊದಲನೇದಾಗಿ ನನ್ನ ಹುಟ್ಟುಹಬ್ಬಕ್ಕೆ ಆಗಮಿಸಿರುವಂತಹ ನನ್ನ ಹಿತೈಷಿಗಳು, ಬಂಧು ಮಿತ್ರರು, ಸ್ನೇಹಿತರುಗಳು ಮತ್ತು ಹಿರಿಯರು ಎಲ್ಲರೂ ಕೂಡ ನಾನು ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಕಳೆದ ವರ್ಷ ಕೂಡ ಇದೇ ರೀತಿ ನಾನು ಹಿರಿಯ ನಾಗರಿಕರ ಸಮ್ಮುಖದಲ್ಲಿ ವೃದ್ಧಾಶ್ರಮದಲ್ಲಿ ಭಾಳ ಸರಳವಾಗಿ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಂಡಿದ್ವಿ. ಅವತ್ತು ನಾನು ಮಾತು ಕೊಟ್ಟಿದ್ದೆ, ಪ್ರತಿ ವರ್ಷ ಕೂಡ ಇದೇ ರೀತಿ ಸರಳವಾಗಿ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊತೀವಿ ಅಂತ ಹೇಳಿ. ಅದೇ ರೀತಿ ನಾನು ಕಳೆದ ಬಾರಿ ಹೇಗೆ ನಾನು ರಂಗನಾಥ ಸ್ವಾಮಿ ಒಂದು ದಿವ್ಯ ಸನ್ನಿಧಾನದಲ್ಲಿ ಪೂಜೆ ಮುಗಿಸ್ಕೊಂಡು ಕೆಲಸ ಶುರು, ಈ ಒಂದು ವೃದ್ಧಾಶ್ರಮಗಳ ಭೇಟಿ ಮತ್ತು ಅವ್ರಿಗೆ ಅವರ ಒಂದು ಕುಶಲೋಪರಿ ವಿಚಾರಿಸಿ ಅವ್ರ ಜೊತೆಗೆ ಸ್ವಲ್ಪ ಸಮಯನ ಕಳೆದು ಈ ರೀತಿ ಒಂದು ವಿಶೇಷವಾಗಿ ಅರ್ಥಪೂರ್ಣವಾಗಿ ಮಾಡ್ಕೊಬೇಕು ಅಂದ್ಕೊಂಡಿದ್ದೆ ಬರ್ತಡೇನ. ಅದೇ ರೀತಿ ಈ ವರ್ಷ ಕೂಡ ಬೆಳಗ್ಗೆ ರಂಗನಾಥ ಸ್ವಾಮಿ ದಿವ್ಯ ಸನ್ನಿಧಿಯಲ್ಲಿ ಸ್ವಾಮಿ ದರ್ಶನ ಮತ್ತು ಆಶೀರ್ವಾದ ಪಡೆದು ನಂತರ ವೃದ್ಧಾಶ್ರಮಗಳಿಗೆ ಭೇಟಿ ಕೊಟ್ಟು, ಹಾಗೆ ನಮ್ಮ ದರ್ಗಾಗೆ ಕೂಡ ಭೇಟಿ ಕೊಟ್ಟಿದ್ದೀನಿ ಇವತ್ತು. ಅಲ್ಲಿ ಕೂಡ ಬಾಬಾರವರ ಒಂದು ಆಶೀರ್ವಾದ ಪಡ್ಕೊಂಡು ನಂತರ ಭೋಗನಂದೀಶ್ವರ ಸ್ವಾಮಿ, ವಿಶೇಷವಾಗಿ ನಮ್ಮ ಜಿಲ್ಲೆಯ ನಂದಿ ದೇವಸ್ಥಾನದಲ್ಲಿ ಒಂದು ಸ್ವಾಮಿಯ ದರ್ಶನ ಪಡೆದು ಅಲ್ಲಿ ಕೂಡ ಆಶೀರ್ವಾದವನ್ನು ಪಡೆದುಕೊಂಡು ಇದೊಂದು ಧಾರ್ಮಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಭಾಳ ಸರಳವಾಗಿ ಆಚರಣೆ ಮಾಡ್ಕೊಬೇಕು ಅನ್ನೋದು ನನ್ನ ಕನಸು. ಅದೇ ರೀತಿ ನಾನು ನಡ್ಸ್ಕೊಂಡು ಬರ್ತಾಯಿದ್ದೀನಿ. ರಾಜಕೀಯ ನಡೆ ಅನ್ನೋದು ನೋಡಿ ಪ್ರತಿಯೊಬ್ಬ ವ್ಯಕ್ತಿಗೂ ವೈಯಕ್ತಿಕವಾದದ್ದು. ಈಗ ನನ್ನದು ಫಸ್ಟ್ ಮೊದಲು ಸಮಾಜ ಸೇವೆ, ನಂತರ ರಾಜಕೀಯ. ಸಮಾಜ ಸೇವೆಯಲ್ಲಿ ನಾವು ತೊಡ್ಕೊಂಡಿದ್ದೀವಿ. ಫಸ್ಟ್ ಜನ ಸಮಸ್ಯೆಗಳನ್ನ, ನಮ್ಮ ತಾಲೂಕಿನ ಜಿಲ್ಲೆಗಳ ಸಮಸ್ಯೆ ಕಳೆದ 15 ವರ್ಷಗಳಿಂದ ನಾನು ಸಮಾಜ ಸೇವೆಯಲ್ಲಿ ತೊಡಗಿ ಭಾಳಷ್ಟು ನಾನು ಅರ್ಥಕೊಂಡಿದ್ದೀನಿ. ಫಸ್ಟ್ ಅದಕ್ಕೆ ನನ್ನ ಕೈಲಾದ ಸೇವೆ ಏನು ಮಾಡಬೇಕು ಅದು ನಿರಂತರವಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ರಾಜಕೀಯದ ಪ್ರಸ್ತಾಪ ಲೋಕಸಭಾ ಚುನಾವಣೆ ಅಥವಾ ವಿಧಾನಸಭೆ ಚುನಾವಣೆ ಬಂದಾಗ ಮಾಡಿದ್ರೆ ಭಾಳ ಸೂಕ್ತ ಅನಿಸುತ್ತೆ. ಇವತ್ತು ಎಂಡ್ ಆಫ್ the day ಜನಗಳು ತೀರ್ಮಾನ ಮಾಡುವಂಥದ್ದು. ನಾವು ಸ್ವಯಂ ಘೋಷಿತರಾಗಿ ನಾನೇ ನಾಯಕ, ನಾನೇ ಅಭ್ಯರ್ಥಿ ಅನ್ನೋ ರೀತಿಯಲ್ಲಿ ಯಾರು ನಾವು ಯಾವತ್ತೂ ಎಲ್ಲೂ ಘೋಷಣೆ ಮಾಡಿಲ್ಲ, ಮಾಡ್ಕೊಳೋದು ಇಲ್ಲ. ಜನಗಳಿಗೆ ಬಿಟ್ಟಿದ್ದು ನಮ್ಮ ಸೇವೆ, ಸಮಾಜ ಸೇವೆ ಮೊದಲು, ರಾಜಕೀಯ ನಂತರ.
ಸರ್, ಈಗ ನೀವು ಬಿಜೆಪಿಯಲ್ಲಿದ್ದೀರಾ, ಬಿಜೆಪಿ ಜಿಲ್ಲಾಧ್ಯಕ್ಷರು ಇಲ್ಲವಲ್ಲ ಸರ್ ನಿಮ್ಮ ಪಕ್ಷಕ್ಕೆ?
ಸರ್, ಈಗ ಸಮಾಜ ಸೇವೆ ಅಂತೇಳಿ
ಅಲ್ಲ, ಅದು ನಮ್ಮ ಹೈಕಮಾಂಡ್ ಹಾಗೂ ರಾಜ್ಯಾಧ್ಯಕ್ಷರು ಅದ್ರ ಕಡೆ ಗಮನ ಹರಿಸ್ತಾರೆ. ಅತಿ ಶೀಘ್ರದಲ್ಲೇ ಮಾಡ್ತಾರೆ, ಅದೇ ಜಿಲ್ಲಾಧ್ಯಕ್ಷರ ಒಂದು ನೇಮಕ ಮಾಡ್ತಾರೆ ಅಂತ ಮಾಹಿತಿ ಇದೆ. ಕಾದು ನೋಡೋಣ.
ನೀವೇನಾರ ಕೇಳಿದ್ರೆ ಸರ್ ಜಿಲ್ಲಾಧ್ಯಕ್ಷ?
ಇಲ್ಲ, ನಾನು ಯಾವುದೇ ರೀತಿಯ ಹುದ್ದೆಗಳಿಗೆ ಆಕಾಂಕ್ಷಿಯಾಗಿ ನನಗೆ ಆ ಹುದ್ದೆ ಬೇಕು, ಈ ಹುದ್ದೆ ಬೇಕು ಅಂತ ಕಳೆದ ಹಲವಾರು ವರ್ಷಗಳಿಂದ ನಾನು ನಮ್ಮ ಪಕ್ಷದಲ್ಲಿ ಯಾವುದೇ ರೀತಿ ಹುದ್ದೆ ಅಪೇಕ್ಷೆ ಪಡದೆ ನಾನು ಕೆಲಸ ಮಾಡ್ಕೊಂಬಂದಿನಿ. ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ನನ್ನ ಜೀವನದಲ್ಲಿ ಯಾವುದೇ ರೀತಿ ಅಪೇಕ್ಷೆ ಇಟ್ಕೊಂಡು ಯಾವುದೇ ಪಕ್ಷದಲ್ಲಿ ನಾನು ದುಡ್ದು ಅದರಲ್ಲಿ ನಾನೇನೋ ಅಪೇಕ್ಷೆ ಇಟ್ಕೊಂಡು ಮಾಡಬೇಕು ಅನ್ನೋದು ಯಾವತ್ತೂ ಇಲ್ಲ. ನನ್ನ ಏನಿದ್ರು ಕಾರ್ಯ ಏನಿದ್ರು ಕೂಡ ಪಕ್ಷಕ್ಕೆ ನಿಷ್ಠಾವಂತ ಕಾರ್ಯಕರ್ತನಾಗಿ ಏನು ಪಕ್ಷ ನನಗೆ ಜವಾಬ್ದಾರಿ ವಹಿಸಿದೆ ಅದನ್ನು ಮಾಡ್ಕೊಂಡು ಹೋಗ್ತೇನೆ. ಹುದ್ದೆಗೆ ಕಣ್ಣಿಟ್ಟು ಕೆಲಸ ಮಾಡಿದಾಗ ಅದು ಸ್ವಾರ್ಥ ಪೂರಿತವಾದದ್ದಂತ ಅನ್ಕೊತಾರೆ. ನನಗೆ ಆದಂಥ ರೀತಿ ಯಾವುದೇ ರೀತಿ ಸ್ವಾರ್ಥ ಸ್ವಪ್ರೇರಿತವಾಗಿ ನನಗೆ ಜಿಲ್ಲಾಧ್ಯಕ್ಷ ಆಗಬೇಕಂತ ಕನಸುಗಳು ಇಲ್ಲ. ನನಗಿಂತ ಹಿರಿಯರು ಪಕ್ಷದಲ್ಲಿದ್ದಾರೆ, ಪಕ್ಷಕ್ಕಾಗಿ ದುಡ್ದಿರೋರು ಇದ್ದಾರೆ, ಮೊದಲು ಅವ್ರಿಗೆ ಒಂದು ಅವಕಾಶ ಕೊಡಿ ಅಂತ ಅವತ್ತು ನಾನು ಇದೇ ಮಾಧ್ಯಮದ ಮೂಲಕ ತಿಳಿಸಿದೆ. ಇದೇ ಕೂಡ ಮತ್ತೆ ನಾನು ಅದನ್ನೇ ಪುನರುಚ್ಚರಿಸಿದೆ.
ಸರ್, ಈಗ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಜಯಕುಮಾರ್ ಅವರು ಮುಂದಿನ ವಿಧಾನಸಭಾ ಕ್ಷೇತ್ರದ ಚುನಾವಣೆ ಆಕಾಂಕ್ಷಿಯಾಗಿದ್ದಾರೆ. ಅದಕ್ಕೋಸ್ಕರ ಜೈ ಫೌಂಡೇಶನ್ ಸಂಸ್ಥೆಯಿಂದ ಸಮಾಜಮುಖಿ ಕಾರ್ಯಕ್ರಮಗಳು ಮಾಡ್ತಿದ್ದಾರೆ ಅನ್ನೋ ಅಂತ ಮಾತು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಿದೆ, ಹೇಳ್ತೀರಿ?
ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇಲ್ಲ, ಯಾರು ಪ್ರೇರೇಪಿತರಾಗಿ ಹೇಳ್ತಾ ಇದ್ದಾರೋ ಅವರ ಅಂತರಾತ್ಮಕ್ಕೆ ಅರ್ಥ ಆಗುತ್ತೆ. ಯಾಕಂದರೆ ಸಾರ್ವಜನಿಕ ವಲಯದಲ್ಲಿ ಇವತ್ತು ನಾನು ತಾವು ಗಮನಿಸಿರ್ಬೋದು, ನಮ್ಮ ಸೋದರ ರೇವಂತ್ ಅವರು ಇದ್ದಾರೆ. ಈಗ ಗೌರಿಬಿದನೂರಿಗೆ ಹೋದರೂ ಕೂಡ ನನ್ನೆಲ್ಲ ಒಂದು ಸಮಾಜ ಸೇವಕರಾಗಿ ಗುರುತಿಸೋರೇ ಹೊರತು ರಾಜಕೀಯವಾಗಿ ಎಲ್ಲೂ ಕೂಡ ನಾವು ವಿಧಾನಸಭಾ ಅಭ್ಯರ್ಥಿ ಅಂತ ಹೇಳಿ ನಾನೆಲ್ಲೂ ಹೇಳ್ಕೊಂಡಿಲ್ಲ. ಮೊದಲನೇದಾಗಿ ನಮಗೆ ಸಮಾಜ ಸೇವೆ ಮಾಡೋದು ಗೊತ್ತು ಫಸ್ಟು. ರಾಜಕೀಯವಾಗಿ ಆ ಯಾರನ್ನು ಯಾರೂ ತಡೆಯೋದಕ್ಕಾಗಲ್ಲ. ಅಂಥ ಸಂದರ್ಭ ಬಂದಾಗ ದೈವ ನಿರ್ಣಯ, ಜನಗಳ ನಿರ್ಣಯ, ಅವೆರಡು ದೇವ್ರಿಗೆ ಮತ್ತು ಜನಗಳಿಗೆ ಬಿಟ್ಟಿರ್ತೀನಿ ಹೊರತು ನಾನೇ ಸ್ವಯಂ ಪ್ರೇರಿತರಾಗಿ ನಾನು ಎಲ್ಲೂ ಕೂಡ ಹೇಳಿಕೆಗಳು ನೀಡಿಲ್ಲ, ನೀಡೋದು ಇಲ್ಲ. ಯಾಕಂದರೆ ನಾವು ಅಂದ್ಕೊಂಡಿದ್ದ ಮಟ್ಟಕ್ಕೆ ಆಗೋಲ್ಲ ಸರ್. ಇವತ್ತು ಜನ ಭಾಳ ಬುದ್ಧಿವಂತರಿದ್ದಾರೆ. ಆಮೇಲೆ ನನ್ನ ವೈಯಕ್ತಿಕವಾಗಿ ನಾನು ಲಾಸ್ಟ್ ಕಳೆದ ಒಂದು ಟೂರ್ನಿಮೆಂಟ್ ಆಯೋಜನೆ ಮಾಡಿದಾಗ ಕೂಡ ತಮಗೆ ಹೇಳಿದ್ದೆ, ಜೈ ಫೌಂಡೇಶನ್ ಎಲ್ಲರದು, ರಾಜಕೀಯ ವೈಯಕ್ತಿಕವಾದದ್ದು. ಸಮಾಜ ಸೇವೆನ ಮಾಡಿಕೊಂಡು ರಾಜಕೀಯ ಮಾಡೋ ಅವಶ್ಯಕತೆ ನನಗಿಲ್ಲ. ಯಾಕಂದರೆ ರಾಜಕೀಯನ ನಾನು ಕಳೆದ 15 ವರ್ಷಗಳಿಂದ ನೋಡ್ಕೊಂಬಂದಿದ್ದೀನಿ ಜಿಲ್ಲೆಯಲ್ಲಿ. ಜಿಲ್ಲಾ ರಾಜಕಾರಣದ ಸಂಪೂರ್ಣ ಅರಿವು ನನಗಿದೆ. ಅದೇ ರೀತಿ ಜಿಲ್ಲೆಯಲ್ಲಿ ಹಲವಾರು ಪಕ್ಷಗಳ ಮುಖಂಡರು ಕೂಡ ನನಗೆಲ್ಲರೂ ಸೋದರ ಸಮಾನರಿದ್ದಾರೆ. ಇವತ್ತು ಸಮಾಜ ಸೇವೆಯಲ್ಲಿ ನಾವು ತೊಡ್ಕೊಂಡಿರುವಂಥದ್ದು ನಮ್ಮ ಜಿಲ್ಲೆಯ ಸಮಸ್ಯೆಗಳೇನಿದೆ, ಮೂಲಭೂತ ಸಮಸ್ಯೆಗಳನ್ನ ಅದನ್ನು ಹೋಗಲಾಡಿಸೋ ನಿಟ್ಟಿನಲ್ಲಿ ನಮ್ಮ ಕೈಯಲ್ಲಿ ಏನಾಗುತ್ತೆ ಅದನ್ನು ಮಾಡಿ, ಮಿಕ್ಕಿದ್ದು ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಗಮನ ತಂದು ಅದಕ್ಕೆ ಸೂಕ್ತ ಒಂದು ಪರಿಹಾರ ಒದಗಿಸೋ ನಿಟ್ಟಲ್ಲಿ ಕೆಲಸ ಮಾಡೋದು ಅನ್ನೋದೇ ಹೊರತು ಅದನ್ನು ಸಮಾಜ ಸೇವೆನ ಮಾಡಿಕೊಂಡು ನಾನು ರಾಜಕೀಯ ಮಾಡುವಂಥ ಅವಶ್ಯಕತೆ ಇಲ್ಲ. ಇವತ್ತು ನಾವು ಕಳೆದ ಬಾರಿ ಕೂಡ ಹೇಳಿದ್ದೆ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಶಾಲಾ ನವೀಕರಣ ಮಾಡಿ ಮಕ್ಕಳನ್ನ ಬಳಸ್ಕೊಂಡು ರಾಜಕೀಯ ಮಾಡೋವಂಥದ್ದು, ಅಥವಾ ಕ್ರೀಡಾ ಒಂದು ಚಟುವಟಿಕೆಗಳನ್ನ ಅಥವಾ ಟೂರ್ನಿಮೆಂಟ್ಗಳನ್ನ ಆಯೋಜನೆ ಮಾಡಿ ಅದ್ರ ಮುಖಾಂತರವಾಗಿ ರಾಜಕೀಯ ಮಾಡೋವಂಥದ್ದು, ಅಥವಾ ಇನ್ನೊಂದು ಯಾರಿಗೋ ಮಾಡಿ ನಾನೇನೋ ನನ್ನ ಪ್ರಪಂಚದಲ್ಲಿ ಯಾರೂ ಮಾಡದಿರೋಂಥ ಸೇವೆನ ನಾನು ಮಾಡ್ತಾಯಿದ್ದೀನಿ ಅಂತ ಬಿಂಬಿಸ್ಕೊಳೋಂಥ ಇದು ನನಗಿಲ್ಲ. ನನಗೆ ಮೊದಲೇ ಹೇಳಿದ್ದೀನಿ, ನನಗೆ ಪ್ರಚಾರ ನನಗಿಷ್ಟ ಇಲ್ಲ. ನನ್ನ ಸೇವೆ ನಾನು ಯಾರಿಗೆ ನಾನು ನನ್ನ ಕೈಲಾದ ಸೇವೆ ಮಾಡಿರ್ತೀನಿ, ಅದನ್ನು ನಾನು ಮಾಧ್ಯಮದ ಮುಂದೆ ತೆರೆದಿಟ್ಟರೆ ಅವ್ರ ಸ್ವಾಭಿಮಾನಕ್ಕೆ ಧಕ್ಕೆ ಥರ ಆಗುತ್ತೆ. ಅದೇ ರೀತಿ ನಾವು ಯಾವುದೇ ರೀತಿಯಲ್ಲಿ ನಾವು ಮಾಡೋ ಕೆಲಸ ನಿಸ್ವಾರ್ಥವಾಗಿರ್ತೈತೆ. ಪ್ರತಿಯೊಂದನ್ನು ನನ್ನ ಮಾಧ್ಯಮದಲ್ಲಿ ನಾನು ಅದು ಮಾಡ್ತಾಯಿದ್ದೀನಿ, ಇದು ಮಾಡ್ತಾಯಿದ್ದೀನಿ ಅಂತ ಹೇಳ್ಕೊಂಡು ಹೋದಾಗ ಆ ಸೇವೆಗೆ ಅರ್ಥ ಇರಲ್ಲ, ಅದು ನಿಸ್ವಾರ್ಥ ಸೇವೆ ಆಗಲ್ಲ. ಅದಕ್ಕೆ ನಮ್ಮ ಸೇವೆ ದೇವರಲ್ಲಿ ಲೆಕ್ಕ ಇಟ್ಟಿರ್ತಾರೆ. ಜನಗಳು ಯಾರು ಫಲಾನುಭವಿಗಳಿದ್ದಾರೆ ಅವ್ರ ಮನಸ್ಸಲ್ಲಿದ್ದರೆ ಸಾಕು ಸರ್. ಅದನ್ನು ನಾನು ಪ್ರಚಾರ ಗಿಟ್ಸ್ಕೊಂಡು ಅದನ್ನು ರಾಜಕೀಯ ಲಾಭಕ್ಕೆ ಉದ್ದೇಶಕ್ಕೆ ಬಳಸ್ಕೊಳ್ಳೋ ಅಂತ ಇಚ್ಛೆ ನನಗಿಲ್ಲ, ನಾನು ಮಾಡೋದು ಇಲ್ಲ. ರಾಜಕೀಯದ ಸಂದರ್ಭ, ಚುನಾವಣೆ ಸಂದರ್ಭ ಬಂದಾಗ ನಮ್ಮ ಪಕ್ಷ ಏನು ಜವಾಬ್ದಾರಿ ಕೊಡುತ್ತೆ ಅದನ್ನು ನಾವು ಸಮರ್ಪಕವಾಗಿ ನಿರ್ವಹಿಸಿ ನಮ್ಮ ಕಾರ್ಯ ಮೆಚ್ಚಿದ್ರೆ ಅವರು ಏನು ಅವಕಾಶ ಕೊಟ್ಟಾಗ ಮುಂದೆ ಕಾದು ನೋಡೋಣ, ದೈವ ನಿರ್ಣಯ ಅಷ್ಟೇ. ಜನಗಳು ದೈವ ನಿರ್ಣಯ, ನಮ್ಮದೇನಿರಲ್ಲ ಇಲ್ಲಿ. ಅವರಿಬ್ಬರು ಮನಸ್ಸು ಮಾಡಿದ್ರೇ ಏನೇ ಒಂದು ಕೆಲಸ ಆಗಬೇಕಾಗಿರುವಂಥದ್ದು. ಸೊ ಅಲ್ಲಿಗೆ ಬಿಟ್ಟಿದ್ದೀನಿ. ಸದ್ಯಕ್ಕಂತೂ ನನಗೆ ಆಲೋಚನೆಗಳು ಯಾವುದೇ ರೀತಿಯ ಆಲೋಚನೆಗಳಿಲ್ಲ.
ಯಾಕಂದ್ರೆ ನಮ್ಮದೇನಿದು ಸಮಾಜ ಸೇವೆ ನನ್ನ ಮೈಂಡ್ ಸೈಡಲ್ಲಿದೆ, ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀನಿ.